ಕೆಆರ್ಎಸ್ ಕಾವೇರಿ ಕಣಿವೆ ರೈತರ ಜೀವನಾಡಿ. ಆದರೆ ಡ್ಯಾಂನ ಪಕ್ಕದಲ್ಲೇ ಇರುವ ಅದೊಂದು ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟ್ಗೆ ಜಿಲ್ಲಾಡಳಿತ ಸಜ್ಜಾಗ್ತಿದೆ. ಅದೇ ಈಗ ರೈತರಲ್ಲಿ ಆತಂಕ ಮೂಡಿಸಿದೆ.
ನೋಡಿ, ಸರಿಯಾಗಿ ನೋಡಿ, ಒಂದು ಕಡೆ ಕೆಆರ್ಎಸ್ ಡ್ಯಾಮ್ ಕಾಣ್ತಿದೆ, ಅದರ ಸ್ವಲ್ಪ ದೂರದಲ್ಲೇ ಬೇಬಿ ಬೆಟ್ಟವೂ ಕಾಣ್ತಿದೆ. ಈ ಬೆಟ್ಟದಲ್ಲಿ ಸ್ಫೋಟಕ ಬಳಸಿ ಗಣಿಗಾರಿಕೆ ಮಾಡಿದ್ರೆ ಕಾವೇರಿ ಕಣಿವೆಯ ಕೊಳದಂತಿರುವ ಈ ಜಲಾಶಯಕ್ಕೆ ಅಪಾಯ ತಟ್ಟಲಿದೆ ಅನ್ನೋದೇ ರೈತರ ಆತಂಕ. ಇದಕ್ಕಾಗಿಯೇ ಬೇಬಿ ಬೆಟ್ಟದಲ್ಲಿ ನಡೆಯಲಿರುವ ಟ್ರಯಲ್ ಬ್ಲಾಸ್ಟ್ಗೆ ವಿರೋಧ ವ್ಯಕ್ತವಾಗಿದೆ. ಹೌದು, ಹೈಕೋರ್ಟ್ ಆದೇಶವನ್ನೇ ಮುಂದಿಟ್ಟುಕೊಂಡು ಜಿಲ್ಲಾಡಳಿತ ಕೆಆರ್ಎಸ್ ಡ್ಯಾಂನಿಂದ ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿರುವ ಬೇಬಿ ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟ್ಗೆ ಸಿದ್ಧತೆ ಮಾಡಿಕೊಂಡಿದೆ. ಈಗಾಗಲೇ ಐದು ಕಡೆ ಕುಳಿಗಳನ್ನ ಕೊರೆದಿದ್ದು ಎರಡ್ಮೂರು ದಿನದಲ್ಲಿ ಪರೀಕ್ಷಾರ್ಥ ಸ್ಫೋಟ ನಡೆಯಲಿದೆ. ಇದಕ್ಕೆ ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಡ್ಯಾಂನ ಪಕ್ಕದಲ್ಲೇ ಕಾಣುವ ಬೆಟ್ಟದಲ್ಲಿ ಸ್ಫೋಟ ನಡೆದ್ರೆ ಜಲಾಶಯದ ಕಟ್ಟಡಕ್ಕೂ ಅಪಾಯ ಅನ್ನೋದು ಆತಂಕವಾಗಿದೆ.
ನಾನಿವಾಗ ಕೆ ಆರ್ ಎಸ್ ಜಲಾಶಯದ ಸಮೀಪವಿದ್ದೀನಿ. ನನ್ನ ಹಿಂಭಾಗದ ದೃಶ್ಯವನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಇದು Mandya ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಕೆ ಆರ್ ಎಸ್ ಜಲಾಶಯ. Mandya ಜಿಲ್ಲೆ ಸೇರಿದಂತೆ ಹಳೆ ಮೈಸೂರು ಭಾಗದ ರೈತರ ಜೀವನಾಡಿ. ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿಯೇ Baby Betta ಕೂಡ ಕಾಣ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ರ ಮುಂಭಾಗದಲ್ಲಿ ಅಣೆಕಟ್ಟು, ಆ ಅಣೆಕಟ್ಟಿನ ಸಮೀಪವೇ Baby Betta ಇರುವಂಥದ್ದು. ಅಲ್ಲಿ ಈಗ Trail Blast ನಡೆಸ್ತಾ ಇದ್ದಾರೆ.
Mandya, ಮೈಸೂರು ಮಾತ್ರವಲ್ಲದೆ ಬೆಂಗಳೂರಿನ ಜನರಿಗೂ ನೀರುಣಿಸಲು ಕೆಆರ್ಎಸ್ ಡ್ಯಾಂ ನೆರವಾಗಿದೆ. ಗಣಿಗಾರಿಕೆ ಮೇಲಿನ ಮೋಹದಿಂದ ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡ್ತಿದ್ದಾರೆ. ಬಳಿಕ ಗಣಿಗಾರಿಕೆಗೆ ಅವಕಾಶ ಕೊಟ್ರೆ ಡ್ಯಾಂಗೆ ಹಾನಿ ಉಂಟಾಗುವ ಆತಂಕ ಇದೆ. ಇದರಿಂದ ಲಕ್ಷಾಂತರ ರೈತರಿಗೆ ತೊಂದರೆ ಆಗುತ್ತೆ. ಹೀಗಾಗಿ ಪರೀಕ್ಷಾರ್ಥ ಸ್ಫೋಟವೂ ಬೇಡ ಅಂತ ರೈತ ಸಂಘಟನೆಗಳು ನಿಂತಿವೆ. ಆದರೆ ಟ್ರಯಲ್ ಬ್ಲಾಸ್ಟ್ಗೆ ರೆಡಿಯಾಗಿರುವ ಜಿಲ್ಲಾಡಳಿತ ಯಾವ ನಿರ್ಧಾರ ಕೈಗೊಳ್ಳುತ್ತೋ ನೋಡಬೇಕು. Prashanth Hulikere, T V nine, Mandya.